Sharjah heritage days ಅಂದ್ರೆ ಒಂದು ಕಾರ್ಯಕ್ರಮವಲ್ಲ. ನೀವು ಶಾರ್ಜಾದಲ್ಲಿದ್ದರೆ ಈ ಹಬ್ಬವನ್ನು ನೋಡದೆ ಹೋದರೆ ನಿಜಕ್ಕೂ ಏನೋ ಕಳೆದುಕೊಂಡಂತೆ. ಇದು ಭೂತಕಾಲ ಮತ್ತು ವರ್ತಮಾನದ ಸಂಗಮ, ಸಂಸ್ಕೃತಿ ಮತ್ತು ಸಂಭ್ರಮದ ಮಿಲನ, ಇತಿಹಾಸವನ್ನು ಅನುಭವಿಸುವ ವೇದಿಕೆ. ಫೆಬ್ರವರಿ ಹದಿನೈದರವರೆಗೆ ನಡೆಯುವ ಶಾರ್ಜಾ ಹೆರಿಟೇಜ್ ಡೇಸ್ನ ಇಪ್ಪತ್ಮೂರನೇ ಆವೃತ್ತಿ ಪ್ರಾಚೀನ ನಾಗರಿಕತೆ, ಅರಬ್ ಸಂಸ್ಕೃತಿ ಮತ್ತು ಎಮಿರೇಟ್ ಪರಂಪರೆಯನ್ನ ನೇರವಾಗಿ ಅನುಭವಿಸುವ ಮುಕ್ತ ಅವಕಾಶವನ್ನು ಒದಗಿಸಿದೆ. ಶಾರ್ಜಾದ ಹೃದಯ ಭಾಗದಿಂದ ಆರಂಭವಾಗಿ ಎಮಿರೇಟ್ನ ಹಲವಾರು ನಗರಗಳಲ್ಲಿ ವಿಸ್ತರಿಸಿರುವ ಈ ಅಂತಾರಾಷ್ಟ್ರೀಯ ಹಬ್ಬದ ಸಂಪೂರ್ಣ ಚಿತ್ರಣ ನಮ್ಮ ವರದಿಯಲ್ಲಿ.
ಯು ಎ ಆದ್ಯಂತ ಈಗ ಶೈತ್ಯಕಾಲವಾದ್ದರಿಂದ ಅದಕ್ಕೆ ಜನರು ಹೆಚ್ಚು ಆಕರ್ಷಿತರಾಗುತ್ತಾರೆ ಮತ್ತು ಅದೇ ರೀತಿ ಇಲ್ಲಿ ವಸ್ತು ಪ್ರದರ್ಶನವನ್ನು ಕೂಡ ಇಲ್ಲಿ ಪ್ರದರ್ಶಿಸಲಾಗಿದೆ. ಇದರ ಪ್ರಯುಕ್ತ ನಾವಿಲ್ಲಿ ಈಗ ಬಂದಿದ್ದೇವೆ ಮತ್ತು ಇದರ ವಿಶೇಷತೆಗಳು ಏನೆಲ್ಲ ಇದೆ, ಇಲ್ಲಿ ಏನೆಲ್ಲ ಪ್ರದರ್ಶನವನ್ನು ಇಟ್ಟಿದ್ದಾರೆ, ಅದರ ಬಗ್ಗೆ ಹೆಚ್ಚು ಹೆಚ್ಚಾಗಿ ತಿಳಿಯೋಣ, ಬನ್ನಿ ನೋಡೋಣ.
ಶಾರ್ಜಾದ ಹೃದಯ ಭಾಗದಲ್ಲಿ ನಡೆಯುತ್ತಿರುವ ಶಾರ್ಜಾ ಹೆರಿಟೇಜ್ ಡೇಸ್ನ ಇಪ್ಪತ್ಮೂರನೇ ಆವೃತ್ತಿ ಫೆಬ್ರವರಿ ಹದಿನೈದರವರೆಗೆ ಪ್ರಾಚೀನ ನಾಗರಿಕತೆಯನ್ನು ನೇರವಾಗಿ ಅನುಭವಿಸುವ ಅಪರೂಪದ ಅವಕಾಶ ನೀಡ್ತಾ ಇದೆ. ಈ ಅಂತಾರಾಷ್ಟ್ರೀಯ ಹಬ್ಬವನ್ನ ಯುಎಇ ಸುಪ್ರೀಂ ಕೌನ್ಸಿಲ್ ಸದಸ್ಯ ಹಾಗೂ ಶಾರ್ಜಾದ ಆಡಳಿತಗಾರರಾದ Sheikh Doctor Sultan bin Mohammed Al Qasimi ಅಧಿಕೃತವಾಗಿ ಉದ್ಘಾಟಿಸಿದ್ದಾರೆ. ಶಾರ್ಜಾ ಹೆರಿಟೇಜ್ ವಿಲೇಜ್ಗೆ ಕಾಲಿಟ್ಟ ಕ್ಷಣವೇ ನೀವು ಕಾಲಯಂತ್ರದೊಳಗೆ ಪ್ರವೇಶಿಸಿದ ಅನುಭವ. ಮಣ್ಣಿನ ಮನೆಗಳು, ಕೈಯಿಂದ ತಯಾರಿಸಿದ ಪಾತ್ರೆಗಳು, ಸಾಂಪ್ರದಾಯಿಕ ಉಡುಪುಗಳು, ಮಕ್ಕಳ ಮರದ ಆಟಿಕೆಗಳು, ಪ್ರತಿ ವಸ್ತುವೂ ಒಂದೊಂದು ಕಥೆ ಹೇಳುತ್ತದೆ. ಈ ಉತ್ಸವವು ಫೆಬ್ರವರಿ ಹದಿನೈದರವರೆಗೆ ಶಾರ್ಜಾದ ಹೃದಯ ಭಾಗದಲ್ಲಿ ಪ್ರತಿದಿನ ನಡೆಯುತ್ತದೆ. ಕೋರ್ಫಕ್ಕನ್, ಕಲ್ಬಾ, ದಿಬ್ಬಾ ಅಲ್ ಹಿಸ್ನಾ, ಅಲ್ ದೈದ್ ಮತ್ತು ಅಲ್ ಹಮ್ರಿಯಾ ಸೇರಿದಂತೆ ಎಮಿರೇಟ್ನ ಹಲವಾರು ನಗರಗಳಲ್ಲಿ ಹೆಚ್ಚುವರಿ ಕಾರ್ಯಕ್ರಮಗಳು ನಡೆಯುತ್ತವೆ. ಶಾರ್ಜಾ ಹೆರಿಟೇಜ್ ಫೆಸ್ಟಿವಲ್ ಎಂಬ ಈ ಅಂತಾರಾಷ್ಟ್ರೀಯ ಹಬ್ಬವನ್ನು ಪ್ರತಿ ವರ್ಷ ಶಾರ್ಜಾ ಕಾರ್ನಿಷ್ನ ಉದ್ದಕ್ಕೂ ಆಯೋಜಿಸಲಾಗುತ್ತದೆ. ಶಾರ್ಜಾ ಸಂಸ್ಕೃತಿ ಇಲಾಖೆ ಮತ್ತು ಹೆರಿಟೇಜ್ ಸಂಸ್ಥೆಯು ಈ ಕಾರ್ಯಕ್ರಮವನ್ನು ಆಯೋಜಿಸುತ್ತದೆ. ಯುಎಇಯ ಇತಿಹಾಸದ ಶ್ರೀಮಂತಿಕೆಯ ಗೌರವವಾಗಿ ಶಾರ್ಜಾ ಹೆರಿಟೇಜ್ ಡೇಸ್ ಯುಎಇ ಸಂಸ್ಕೃತಿಯ ಸಂಪ್ರದಾಯಗಳ ಮೇಲೆ ಬೆಳಕು ಚೆಲ್ಲುವ ಸಾಂಸ್ಕೃತಿಕ ಚಟುವಟಿಕೆಗಳು, ಭಾಷಣಗಳು ಮತ್ತು ಪ್ರದರ್ಶನಗಳನ್ನು ಒಳಗೊಂಡಿದೆ. ಕತೆ ಹೇಳುವ ಕಾರ್ಯಕ್ರಮಗಳು ನಿರ್ದಿಷ್ಟವಾಗಿ ದೇಶದ ಪೂರ್ವಜರು ಮತ್ತು ಪೂರ್ವಜರ ಜೀವನ ಮತ್ತು ಆಚರಣೆಗಳನ್ನು ಸ್ಮರಿಸಲಾಗುತ್ತೆ. ಶಾರ್ಜಾ ಹೆರಿಟೇಜ್ ವಿಲೇಜ್ ಅತ್ಯಂತ ಜನಪ್ರಿಯ ಶಾರ್ಜಾ ಪ್ರವಾಸಿ ತಾಣಗಳಲ್ಲಿ ಒಂದಾಗಿದೆ.
ಅಲ್ಲಿ ಯುಎಇ ಇತಿಹಾಸ, ಅರೇಬಿಕ್ ಆಹಾರ ಮತ್ತು ಎಮಿರೇಟಿ ಉಡುಪುಗಳ ವಿಕಾಸದ ಪ್ರದರ್ಶನಗಳಿವೆ. ಸ್ಥಳೀಯರು, ನಿವಾಸಿಗಳು ಮತ್ತು ವಲಸಿಗರು ಈ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ. ಅರಬ್ ಸಂಸ್ಕೃತಿಯನ್ನು ಪ್ರತಿನಿಧಿಸುವ ಸ್ಫೂರ್ತಿದಾಯಕ ದೃಶ್ಯಗಳು, ಸುಮಧುರ ಶಬ್ದಗಳು ಮತ್ತು ಅರೋಮ್ಯಾಟಿಕ್ ವಾಸನೆಗಳು ಹಾಗೂ ಎಮಿರೇಟಿ ಪಾಕಪದ್ಧತಿಯ ರುಚಿಕರವಾದ ರುಚಿಯನ್ನು ಅನುಭವಿಸಲು ಮತ್ತು ಅರಬ್ ಪ್ರಪಂಚದ ಸಾಂಸ್ಕೃತಿಕ ರಾಜಧಾನಿಯಲ್ಲಿ ಸ್ಥಳೀಯ ಸಂಪ್ರದಾಯಗಳ ಬಗ್ಗೆ ತಮ್ಮ ಮಕ್ಕಳಿಗೆ ಕಲಿಸಲು ಬಯಸುವ ಕುಟುಂಬಗಳಲ್ಲಿ ಈ ಕಾರ್ಯಕ್ರಮಗಳು ವಿಶೇಷವಾಗಿ ಜನಪ್ರಿಯವಾಗಿವೆ. ಇಲ್ಲಿ ಮುಖ್ಯವಾಗಿ ಹುರಿದ ಲುಖೈಮತ್ನ ಗೋಳಿಬಜೆ ತರಹದ ತಿಂಡಿ ವಾಸನೆಯು ಮೂಗಿಗೆ ಬಡಿಯುತ್ತೆ. ಸಂದರ್ಶಕರು ಮಂಟಪಗಳ ನಡುವೆ ಚಲಿಸುವಾಗ ಸಾಂಪ್ರದಾಯಿಕ ಆಟವನ್ನು ವೀಕ್ಷಿಸಲು ಮತ್ತು ಪ್ರಾಚೀನ ಕಾಲದ ಕತೆಗಳು ಹಾಗೂ ನೃತ್ಯ, ಅವರ ಬಟ್ಟೆ ಬರೆಗಳು, ಆಟಿಕೆಗಳು, ಹಿಂದಿನ ಕಾಲದ ಮನೆಗಳು ಮತ್ತು ಅದರಲ್ಲಿರುವ ವಸ್ತುಗಳನ್ನು ಪ್ರದರ್ಶನಕ್ಕಿಡಲಾಗಿದೆ. ಹಟ್ಟಿಯ ಒಂದು ಮೂಲೆಯಲ್ಲಿ ಮಹಿಳೆಯರು ಸಾಂಪ್ರದಾಯಿಕ ಅರಿಶದೊಳಗೆ ಕುಳಿತು ಲುಖೈಮತನ್ನ ತಲೆಮಾರುಗಳಿಂದ ತಯಾರಿಸುತ್ತಿರುವಂತೆಯೇ ತಯಾರಿಸುತ್ತಾರೆ. ಹಿಟ್ಟನ್ನ ಕೈಯಿಂದ ಬೆರೆಸಿ ನಂತರ ಅದನ್ನು ಸಿರಪ್ನಲ್ಲಿ ಅದ್ದಿ ಚಿನ್ನದ ಬಣ್ಣ ಬರುವವರೆಗೆ ಹುರಿಯುತ್ತಾರೆ. ಈಜಿಪ್ಟ್ನಲ್ಲಿ ಜಲಾಬಿಯ ಸೇರಿದಂತೆ ವಿವಿಧ ಹೆಸರುಗಳಿಂದ ಅರಬ್ ಪ್ರಪಂಚದಾದ್ಯಂತ ಹೆಸರುವಾಸಿಯಾದ ಈ ಸಿಹಿ ತಿನಿಸು ಹಂಚಿಕೆಯ ಪಾಕವಿಧಾನಕ್ಕಿಂತ ಹೆಚ್ಚಿನದನ್ನು ಪ್ರತಿಬಿಂಬಿಸುತ್ತದೆ. ಇದು ಆತಿಥ್ಯ, ತಾಳ್ಮೆ ಮತ್ತು ತಲೆಮಾರುಗಳ ಮೂಲಕ ಜ್ಞಾನದ ವರ್ಗಾವಣೆಯನ್ನು ಪ್ರತಿನಿಧಿಸುತ್ತದೆ. ಅದೇ ರೀತಿ ಕೈಹೊಲಿಗೆ, ಬಾವಿಯಿಂದ ನೀರು ಸೇದುವುದು ಮುಂತಾದವುಗಳು ಪ್ರಾಚೀನ ನಾಗರಿಕತೆಯನ್ನು ಹೋಲಿಸುವಂತಿದ್ದವು. ಇದೇ ವೇಳೆ ಶಾರ್ಜಾದ ನಗರದಾದ್ಯಂತ ಲೈಟಿಂಗ್ ಫೆಸ್ಟಿವಲ್ ನಡೀತಾ ಇದ್ದು, ಇದು ಈ ತಿಂಗಳ ಹದಿನೈದರವರೆಗೆ ವಿವಿಧ ಹೆಸರಾಂತ ಕಟ್ಟಡಗಳಿಗೆ ಲೇಸರ್ ಲೈಟ್ನ ಮೂಲಕ ಸಾಂಸ್ಕೃತಿಕ ಕಲೆಯನ್ನು ಪ್ರದರ್ಶಿಸಲಾಗುತ್ತೆ ಮತ್ತು ಅದಕ್ಕೆ ಸಾವಿರಾರು ವೀಕ್ಷಕರು ಆಗಮಿಸುತ್ತಿದ್ದಾರೆ.